ವಿಡಿಯೋ ನೋಡಿ ಗಾಬರಿ ಆದರೆ ಗಾಬರಿ ಆಗಬೇಡಿ. ಮಾರ್ನಿಂಗ್ ಸ್ಟಾರ್ಟ್ ಆಗೋದು ಇದೇ ಥರ. ಅಮ್ಮನ ಮನೇಲಿದ್ದೆ ನಾನು ಎಲ್ಲರಿಗೂ ಕಾಫಿ ಕಾಯಿಸ್ಕೊಡ್ತಿದ್ದೆ, ಅಮ್ಮ ಮಾತ್ರ ನನಗೆ ಕಾಫಿ ಕಾಯಿಸ್ಕೊಡ್ತಿದ್ರು. ಇಲ್ಲೂ ಅಷ್ಟೇ ನನ್ನ ಗಂಡ ನಾನು ಹೇಳೋಕೆ ಮುಂಚೆನೇ ನನಗೋಸ್ಕರ ಕಾಫಿ ಮಾಡ್ಕೊಂಡು ತೊಗೊಂಡು ಬರ್ತಾರೆ. ಇಲ್ಲೂ ಅಷ್ಟೇ ಅವ್ರಿಗೆ ನಾನು ಕಾಫಿ ಮಾಡ್ಕೊಡ್ತೀನಿ, ಬಟ್ ನನಗೆ ನಾನು ಕಾಫಿ ಮಾಡ್ಕೊಳ್ಳೋದಿಲ್ಲ, ನನ್ನ ಗಂಡನೇ ಕಾಫಿ ಮಾಡ್ಕೊಡ್ಬೇಕು. ಈ ದಿನ ಎಲ್ಲ ಕಂಪ್ಲೀಟಾಗಿ ಅವ್ರು ಕೊಡುವಂಥ ಒಂದೇ ಒಂದು ಕಾಫಿಯಿಂದ ನಾನು ಎನರ್ಜಿಯಾಗಿ ಆ್ಯಕ್ಟಿವ್ ಆಗಿರ್ತೀನಿ. ಅದಕ್ಕೆ ಮೇನ್ ಕಾರಣ ನನ್ನ ಗಂಡನ ಮಧ್ಯೆ ಇರುವಂಥ ಅಂಡರ್ಸ್ಟ್ಯಾಂಡಿಂಗ್. ನಿಮ್ಮ ಮನೇಲೂ ಇದೇ ಥರನಾ?
Hare Krishna. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಬಿಂದಾಸ್ ಆಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಅಷ್ಟೇ ಬಿಂದಾಸ್ ಆಗಿದ್ದೀನಿ. ಇವತ್ತಿನ ನನ್ನ ಬ್ಲಾಗ್ನ ಕಿಚನ್ನಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆನೆ ಕಿಚನ್ ಬಂದ್ಬಿಟ್ಟಿದ್ದೀನಿ. ಯಾಕೆ ಅಂತಂದ್ರೆ ನಮ್ಮ ಮನೆಯವರು ಅರ್ಲಿ ಮಾರ್ನಿಂಗ್ ಡ್ಯೂಟಿಗೆ ಹೋದ್ರು, ಹಾಗಾಗಿ ಅವ್ರಿಗೆ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿಕೊಟ್ಟಾದ್ಮೇಲೆ ಈಗ ಫ್ರೀ ಆಯಿತು, ವಿಡಿಯೋ ಮಾಡ್ತಾ ಇದ್ದೀನಿ. ಮಧ್ಯಾಹ್ನಕ್ಕೆ ಒಂದು ರೆಸಿಪಿ ಮಾಡ್ತಾ ಇದ್ದೀನಿ. Because recipe ಅಂತಂದ್ರೆ ಅವ್ರು ನಮ್ಮ ಮನೆಯವರೇ ನನ್ಗೆ ಹೇಳ್ಕೊಟ್ರು. ಅವರ ಒಂದು ಆರ್ಮಿ ಯೂನಿಟ್ ಅಲ್ಲಿ ಈ ತರ ಯಾವಾಗ್ಲೂ ಮಾಡ್ತಾ ಇರ್ತಾರಂತೆ ಡಾಲ್ನ. ಯಾವಾಗ್ಲೂ ಏನು ನಾರ್ಮಲ್ ಆಗಿ ಸಾಂಬಾರ್ ಪುಡಿನೇ ಉದ್ರಿಸಿ ಮಾಡ್ತಾ ಇರ್ತೀಯ, ಇದನ್ನು ಟೇಸ್ಟ್ ಮಾಡು ಅಂತ ನನ್ಗೆ ಯಾವಾಗ್ಲೂ ಹೇಳ್ಕೊಟ್ಟಿದ್ರು. ಬಟ್ ವಾರಕ್ಕೆ ಒನ್ ಟೈಮ್ ನಾವು ಈ ತರ ಟೇಸ್ಟ್ ಅಲ್ಲಿ ನಾವು ಮಾಡ್ತಾ ಇರ್ತೀವಿ, ಸಿಕ್ಕಾಪಟ್ಟೆ ಸಖತ್ತಾಗಿರತ್ತೆ. ಬಟ್ ಮಾಡುವಂತ ಮೆಥಡ್ ಕರೆಕ್ಟ್ ಆಗಿದ್ರೆ ಮಾತ್ರ. ಇದನ್ನ ಸಾಂಬಾರ್ ತರನಾರ ಮಾಡ್ಕೋಬಹುದು, ಇಲ್ಲ ಅಂತಂದ್ರೆ ದಾಲ್ ಅಂತ ಅಂದ್ರೆ ಗೊಜ್ಜು ತರನಾರ ಮಾಡ್ಕೋಬಹುದು. ಇಡ್ಲಿಗಾಗಿರ್ಬೋದು, ಚಪಾತಿಗಾಗಿರ್ಬೋದು, ದೋಸೆಗಾಗಿರ್ಬೋದು, ಒಳ್ಳೆ ಕಾಂಬಿನೇಷನ್ ಆಗಿರುತ್ತೆ ಗಟ್ಟಿಗೆ ಮಾಡ್ಕೊಂಡ್ರೆ. ಇಲ್ಲ ನಮ್ಗೆ ಅಷ್ಟು ಗಟ್ಟಿ ಬೇಡ ಅಂತಂದ್ರೆ ಸಾಂಬಾರ್ ತರಾನೇ ಮಾಡ್ಕೋಬಹುದು. ಬಟ್ ಸಾಂಬಾರ್ ಪುಡಿ ಏನು ಹಾಕೋಂಗಿಲ್ಲ, ಆರಾಮಾಗಿ ಬೇಗ ಆಗತ್ತೆ. ಆಬ್ವಿಯಸ್ಲಿ ತುಂಬಾ ಜನಕ್ಕೆ ಗೊತ್ತಿರತ್ತೆ ಅನ್ಸತ್ತೆ, ಬಟ್ ನನಗೆ ಇಲ್ಲಿಗೆ ಬಂದ್ಮೇಲೆನೆ ಈ ಒಂದು ರೆಸಿಪಿ ನನಗೆ ಗೊತ್ತಾಗಿತ್ತು. ಇವತ್ತು ನಾ ಆ ರೆಸಿಪಿ ಮಾಡ್ಕೊಂಡು ಇವತ್ತಿನ ನನ್ನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, ಏನ್ ಮಾಡ್ತೀನಿ ಇವತ್ತು ನೋಡೋದ.
ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದೆ, ಇಲ್ಲಿ ನವಿಲು ಅಳಿಲು ಎಲ್ಲ ಬರುತ್ತೆ ಅಂತ. ಸೊ ಹಾಗಾಗಿ ನೈಟ್ ಮಿಕ್ಕಿರೋ ಅನ್ನನ ವೇಸ್ಟ್ ಮಾಡಲ್ಲ.
ಅದು ಅಷ್ಟೊತ್ತಿಗೆ ಇದು ಮಾಡಿ
ನಮ್ಮ
ಉಂಡೆ ಕಟ್ಟಸಿಯ ಎಲ್ಲ ಚಿದ್ರ ಚಿದ್ರ ಮಾಡಸಿತಾಳ.
ಉಂಡೆ ಮಾಡಿಲ್ಲ ಅಂದರೆ ಅದು ಬಿಡಿ ಬಿಡಿ ಇರುತ್ತಲ್ಲ, ಬಂದು ತಿನ್ಕೊಂಡು ಹೋಗ್ತವೆ. ಅಳಿಲೆಲ್ಲ ಬರುತ್ತೆ ರೀ, ಅಳಿಲು ಮತ್ತು ಪಿಕಾಕು. ಪರವಾಗಿಲ್ಲ, ಅವತ್ತೆಲ್ಲ ಚೆಲ್ಲಿದ್ದೆಲ್ಲನೂ ತಿನ್ಕೊಂಡು ಹೋಗಿತ್ತು.
ಮಾರ್ನಿಂಗ್ ಅಡುಗೆ ಆಗೋದು ಲೇಟ್ ಆಯಿತು. ನನ್ನ ಮಗಳು ಹೊಟ್ಟೆ ಹಸಿತಾಯಿತು, ಅಮ್ಮ ಆ್ಯಪಲ್ ಬೇಕು ಅಂತ ಅಂದ್ಲು. ಆ್ಯಪಲ್ ಬೇಡ, ಮ್ಯಾಂಗೋ ಇದೆ ಅಂದ್ಬಿಟ್ಟು ಕೊಟ್ಟೆ. ಹಾಗಾಗಿ ಮಕ್ಳುಗಳು ಏನು ಕೇಳ್ತಾರೆ ಅದನ್ನ ಕೊಡಿ, ಅವ್ರ ಖುಷಿ. ಒಂದು ಸ್ವಲ್ಪ ಲೇಟಾಗಿ ಊಟ ಮಾಡಿಸಿದ್ರು ಪರವಾಗಿಲ್ಲ, ಫ್ರೂಟ್ಸ್ಗಳನ್ನ ಕೊಡಿ, ಹೆಲ್ತಿಯಾಗಿರ್ತಾರೆ ಮಕ್ಕಳು.
ರಿಸ್ಟ್ರಿಕ್ಷನ್ ಮಾಡಕ್ ಹೋಗ್ಬೇಡಿ, ಅದ್ ತಿನ್ಬೇಡ ಅದ್ ತಿನ್ಬೇಡ, ಅದ್ ತಿಂದ್ರೆ ಊಟ ತಿನ್ನಲ್ಲ ನೀನು ಅಂತ ಹೇಳ್ತಾರೆ. ಬಟ್ ಮಕ್ಳುಗಳಿಗೆ ಅದು ಟೇಸ್ಟ್ ಅರ್ಥ ಆಗ್ಬೇಕು. ಯಾವಾಗ್ಲೂ ನಾವು ಊಟನೇ ತಿನ್ನಿಸ್ತಾ ಇದ್ರೆ ಬೇರೆ ಟೇಸ್ಟ್ನ ಹೇಗೆ ಅವರು ಫೀಲ್ ಮಾಡ್ತಾರೆ ಅಲ್ವಾ? ಸೊ ಹಾಗಾಗಿ ಇವರಿಗೆ ಏನ್ ಇಷ್ಟ ಆಗತ್ತೆ ಆ ಫ್ರೂಟ್ಸ್ನ ಮಕ್ಳುಗಳಿಗೆ ಕೊಡಿ. ಸರಿ ಬಿಡು, ಇಷ್ಟೇ ಅಲ್ಲ ನೀನು ಅಮ್ಮನ್ ಕಂಡ್ರೆ ನಿಂಗೆ ಪ್ರೀತಿ ಇಷ್ಟೇನಾ? ಸರಿ ಬಿಡಮ್ಮ, ಆಯ್ತು ಬಿಡಮ್ಮ. ನನ್ ಮಗಳೇ ನನ್ ಮಾತು ಕೇಳಲ್ಲ.
ನವನಿಗೆ ಸ್ವಲ್ಪ ಕೋಲ್ಡ್ ಆಗಿತ್ತು, ಅವಳಿಗೆ ಒಂದು ಸ್ವಲ್ಪ ವಾಟರ್ ಚೇಂಜ್ ಆಗಿ ಕೋಲ್ಡ್ ಆಗಿತ್ತು. ಹಾಗಾಗಿ ಇವಳಿಗೆ ನಾನು ಆನ್ಲೈನಲ್ಲಿ ಇದನ್ನು ತರಿಸಿದೆ. ಇದು ತುಂಬಾ ಬೆಸ್ಟ್ ರಿಸಲ್ಟ್ ಕೊಟ್ಟಿದೆ ನನ್ನ ಮಗಳಿಗೆ. ತುಂಬ ಏನಾದ್ರು ಕೋಲ್ಡು ಮತ್ತು ಕೆಮ್ಮಿದ್ದಾಗ ನಾನು ಏನು ಮಾಡ್ತೀನಿ ಅಂದರೆ ಈ ರೋಲನ್ನು ಅವಳಿಗೆ ಅಪ್ಲೈ ಮಾಡ್ತೇನೆ. ತುಂಬಾ ಚೆನ್ನಾಗಿದೆ. ಇದು ಪುದೀನ ಫ್ಲೇವರಲ್ಲಿದೆ. ಸ್ಮೆಲ್ಲು ಅಷ್ಟು ಅವ್ರಿಗೆ ಇರಿಟೇಟ್ ಆಗಲ್ಲ. ಹಾಗಾಗಿ ಇದನ್ನು ನಾನು ಅವಳಿಗೆಲ್ಲ ಅಂದರೆ ಬಾಡಿ ಕಡೆ ಅಪ್ಲೈ ಮಾಡ್ತೀನಿ. ಕೈ ಆಗಿರ್ಬೋದು, ಕಾಲಾಗಿರ್ಬೋದು, ಚೆಸ್ ಆಗಿರ್ಬೋದು, ಮತ್ತು ಬೆನ್ನಾಗಿರ್ಬೋದು, ಮೂಗು. ಚೆನ್ನಾಗಿದೆ ಫ್ಲೇವರು. ಇದನ್ನು ಬೇಕಾದರೆ ಬೇಬೀಸ್ ಅಂದರೆ 6 ಮಂತ್ಸ್ ಏನಿದೆ ಆ ಬೇಬಿಗಳಿಗೂ ನಾವು ಯೂಸ್ ಮಾಡ್ಬೋದು. ನಿಮಗೆ ಬೇಕು ಅಂತ ಅಂದರೆ ಆನ್ಲೈನಲ್ಲಿ ಸಿಗತ್ತೆ. ಮತ್ತು ಇವ್ರದ್ದೇ ಸಪ್ರೇಟು ಪೇಜ್ ಇದೆ, ಬೇಕಾದ್ರೆ ವಿಸಿಟ್ ಮಾಡಿ. ಬೆಸ್ಟು ಮಕ್ಳುಗಳಿಗೆ ನಾವು ವಿಕ್ಸ್ ಎಲ್ಲ ಹಾಕಿ ಮೂಗೆಲ್ಲ ಉರಿಯತ್ತೆ ಅಂತ ನಾವು ಹೇಳ್ತಾ ಇರ್ತೀವಿ, ಮಕ್ಳುಗಳು ಹಚ್ಚಿಸ್ಕೋದಿಲ್ಲ. ಬಟ್ ಇದನ್ನು ನೀವು ಯೂಸ್ ಮಾಡೋದ್ರಿಂದ ಮಕ್ಳುಗಳಿಗೂ ಬೇಗನೆ ಕೋಲ್ಡ್ ಆಗಿರ್ಬೋದು, ಕಫ ಆಗಿರ್ಬೋದು, ಕೆಮ್ಮಾಗಿರ್ಬೋದು ನಿಲ್ಲತ್ತೆ. ಬಟ್ ನಾನು ರೆಗ್ಯುಲರಾಗಿ 1 ಇಯರಿಂದ ನಾನು ಯೂಸ್ ಮಾಡ್ತಾ ಇದ್ದೀನಿ. ಬೆಸ್ಟ್ ರಿಸಲ್ಟ್ ಅಂತಲೇ ಹೇಳ್ಬೋದು.
ಆ್ಯಕ್ಚುಲಿ ಬೆಳ್ಳುಳ್ಳಿ ಬಿಡಿಸೋದು ಸಿಕ್ಕಾಪಟ್ಟೆ ನಂಗೆ ಹಿಂಸೆ ಅನಿಸ್ತಾ ಇತ್ತು. ಬಟ್ ಒಂದು ಐಡಿಯಾ ಬಂತು, ಈ ಥರ ಯೂಸ್ ಮಾಡಿದೆ, ಟ್ರೈ ಮಾಡಿದೆ, ಅದು ವರ್ಕ್ ಆಯಿತು. ನೀವು ಅದೇ ರೀತಿ ಮಾಡಿ. ಜಸ್ಟ್ ಸಿಂಪಲ್, ಸಿ ನೋಡಿ, ಈ ಕಣ್ಣೇನಿದೆ ಜಸ್ಟ್ ಉಜ್ಕೊಳ್ಳಿ. ಉಜ್ಕೊಂಡಾದ್ಮೇಲೆ ಕಣ್ಣು ಸೀರಿಯಸ್ಲಿ ಚೆನ್ನಾಗಿ ಓಪನ್ ಆಗೋಯ್ತು. ಓಪನ್ ಆದ ತಕ್ಷಣ ಸಿಪ್ಪೆನ ರಿಮೂವ್ ಮಾಡಿ. ಸೊ ರಿಮೂವ್ ಮಾಡಿದ ತಕ್ಷಣ ಸಿ, ಈ ಟಿಪ್ಸ್ ಏನಾದರೂ ನಿಮ್ಗೆ ಇಷ್ಟ ಆಯಿತು ಅಂತ ಅಂದರೆ ನನ್ನ ಕಾಮೆಂಟ್ ಬಾಕ್ಸಲ್ಲಿ ಎಸ್ ಮೇಡಮ್ ಗುಡ್ ಅಂತ ಹಾಕಿ. ಸೊ ವೆಯ್ಟ್ ಮಾಡ್ತಾ ಇರ್ತೀನಿ ನಿಮ್ಮ ಕಾಮೆಂಟ್.
ಆರ್ಮಿ ಕ್ವಾರ್ಟರ್ಸಿಗೆ ಬಂದಮೇಲೆ ನಾನು ಈ ಥರ ಸಾಂಬಾರು ಮಾಡಿದ್ದೆಲ್ಲ ಕಲ್ತಿದ್ದು. ಹೇಗೆ ಅಂತಂದರೆ ನಮ್ಮ ಆರ್ಮಿ ಯೂನಿಟಲ್ಲಿ ಈ ಥರ ಸಾಂಬಾರು ಜಾಸ್ತಿ ಮಾಡ್ತಾ ಇರ್ತಾರಂತ ನಮ್ಮ ಮನೆಯವ್ರು ಹೇಳಿದ್ರು. ಈ ಥರ ರೆಸಿಪಿ ಇದೆ, ಟ್ರೈ ಮಾಡಿ ನೋಡು, ಸಾಂಬಾರು ಪುಡಿ ಎಲ್ಲ ಬೇಡವೇ ಬೇಡ, 10 ನಿಮಿಷದಲ್ಲಿ ಬೇಗನೆ ಸಾಂಬಾರು ಆಗತ್ತೆ ಅಂತ ಹೇಳಿದ್ರು. ಫಸ್ಟು ದಿನ ಮಾಡಿದ್ರೆ ಅವ್ರು ಹೇಳ್ದಂಗೆ ನಿಜ ಆಯಿತು. 10 ನಿಮಿಷದಲ್ಲಿ ಸಾಂಬಾರಾಯಿತು, ಸಾಂಬಾರು ಪುಡಿನೇ ಬೇಡಾಗಿಲ್ಲ, ಅಷ್ಟು ಚೆನ್ನಾಗಿ ಟೇಸ್ಟಿಯಾಗಿ ಸಖತ್ತಾಗೆ ಬಂತು. ನಿಮಗೇನಾದ್ರೂ ಈ ಸಾಂಬಾರ್ನ ಲಿಂಕ್ ಬೇಕು ಅಂತಂದರೆ ಕಾಮೆಂಟ್ ಬಾಕ್ಸಲ್ಲಿ ಲಿಂಕ್ ಅಂತ ಹಾಕಿ. ಲಿಂಕ್ ಬರಲ್ಲ, ಬಟ್ ಲಿಂಕ್ ಅಂತ ಹಾಕಿದ್ರೆ ಎಷ್ಟು ಲಿಂಕ್ ಬಂದಿದೆ, ಮೆಸೇಜ್ ಬಂದಿದೆ ನೋಡಾದ್ಮೇಲೆ ನಾನು ನಿಮಗೆ ಈ ರೆಸಿಪಿನ ನಾನು ಮಾಡಿ ತೋರಿಸ್ತೀನಿ. ಅಡುಗೆ ಮಾಡಬೇಕಾದ್ರೂ ನಿಮಗೂ ಈ ಥರ ರೋಗ ಇರುತ್ತೆ, ಎಲ್ಲ ಪಾತ್ರೆಗಳ್ನು ವಾಶ್ ಮಾಡೋದು, ನೀರು ಚೆಲ್ಲಿದ ತಕ್ಷಣನೇ ಒರೆಸೋದು. ನನಗಂತೂ ಈ ರೋಗ ತುಂಬಾ ಇದೆ. ನಿಮಗಿದ್ರೆ ಕಾಮೆಂಟ್ ಮಾಡಿ.
ಆ್ಯಕ್ಚುಲಿ ಇದೇನೆ ನಮ್ಮ ಮನೆಯವ್ರು ಹೇಳ್ತಾ ಇರ್ತಾರೆ, ದಾಲ್ ಮಾಡು, ಬೇಳೆ ದಾಲ್ ಅಂತ. ಗಟ್ಟಿ ಮಾಡಿಲ್ಲ ನಾನು ಇವತ್ತು, ತೆಳ್ಳನೆ ಮಾಡಿದ್ದೀನಿ. ಆ್ಯಕ್ಚುಲಿ ತೆಳ್ಳೆ ಅಂದ್ರೆ ಸಾಂಬಾರ್ಗೆಲ್ಲ ಆಗತ್ತೆ, ಮಧ್ಯಾಹ್ನಕ್ಕೆಲ್ಲ ಅಂತ ಹೇಳ್ಬಿಟ್ಟು. ಚಪಾತಿ ಏನಾದರೂ ಇಡ್ಲಿ ಮಾಡಿದ್ರೆ ಇದು ದಾಲ್ ಆದ ಗಟ್ಟಿ ಮಾಡ್ಕೊಂಡು ತಿಂದ್ರೆ ಚೆನ್ನಾಗಿರತ್ತೆ ಟೇಸ್ಟು. ಸಾರ್ಗೂ ಅಷ್ಟೇ ತುಂಬಾನೇ ಚೆನ್ನಾಗಿರುತ್ತೆ. ಸಾಂಬಾರ್ ಪುಡಿ ಏನು ಹಾಕೋದ್ ಬೇಡ. ಈ ಏನಾದರೂ ರೆಸಿಪಿ ಬೇಕು ಅಂತ ಅಂದ್ರೆ ನನಗೆ ಕಾಮೆಂಟ್ ಬಾಕ್ಸಲ್ಲಿ ಬೇಳೆ ದಾಲ್ ಅಂತ ಹೇಳಿ, ಬೇಕಾದ್ರೆ ನಾನು ಅದು ಕಂಪ್ಲೀಟ್ ಆಗಿ ವಿಡಿಯೋ ಮಾಡಿ ಹಾಕ್ತೇನೆ. ಬಟ್ ನಮ್ಮ ಮನೆಯವರು ಏನಿದು
ಬ್ರೆಡ್ ಪಕೋಡ.
ಬ್ರೆಡ್ ಪಕೋಡ ಮಾಡ್ತಾ ಇದ್ದಾರೆ, ಈವ್ನಿಂಗ್ ಸ್ನ್ಯಾಕ್ಸು. ಸೊ ನಿಮ್ಮ ಮನೇಲಿ ಏನಾರ ಎಕ್ಸ್ಟ್ರಾ ಬ್ರೆಡ್ ಇತ್ತು ಅಂತ ಅಂದರೆ, ತಿನ್ನಕ್ಕೆ ಅದೇ ಬೇಜಾರಾಯಿತು ಅಂದರೆ, ಹೊಸ ರೆಸಿಪಿನ ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ. ಬ್ರೆಡ್ ಪಕೋಡ ಅದು ಹೇಗೆ ಹಾಕೋದು ಅಂತಂದರೆ ತುಂಬಾ ಈಸಿ, ನೋಡೋರಂತೆ ಬನ್ನಿ. ಈ ಸಿಂಪಲ್ ಈ ಥರ ಬ್ರೆಡ್ನ ಕಟ್ ಮಾಡ್ಕೊಳ್ಳಿ, ಎಣ್ಣೆನ ಕಾಯಕ್ಕಿಡಿ. ಅದಾದಮೇಲೆ ಆ್ಯಸ್ ಯೂಶುವಲ್ ನೀವು ಬೋಂಡಕ್ಕೆಲ್ಲ ಹೇಗೆ ನೀವು ಕಲ್ಸ್ಕೋತೀರಾ ಆ ಥರ ಇದನ್ನ ಕಲ್ಸ್ಕೊಳ್ಳಿ. ಕಲ್ಸ್ಕೊಂಡು ಆದಮೇಲೆ ನೆಕ್ಸ್ಟ್ ಹೇಳ್ತೀನಿ ನೋಡಿ. ಕಲ್ಸ್ಕೊಂಡು ಆದ್ಮೇಲೆ ಏನು ಮಾಡಿ ಅಂತ ಅಂದರೆ, ಆ ಥರ ಈ ಥರ ಡಬ್ ಮಾಡಿ, ಡಬ್ ಮಾಡಾದ್ಮೇಲೆ ಎಣ್ಣೆ ಕಾದಿರುತ್ತೆ, ಎಣ್ಣೆ ಒಳಗಡೆ ಈ ಥರ ಅಜ್ಜಿ ಬಿಡಿ. ಸೊ ಬಿಸಿ ಬಿಸಿ bread pakoda is ready. Heavy heavy ಟೇಸ್ಟಿಯಾಗಿರುತ್ತೆ ಪಕೋಡ. ಇದು ನಮ್ಮ ಮನೆಯವ್ರು ಕಂಡಿಡ್ದಿರುವಂತಹ ನ್ಯೂ ರೆಸಿಪಿ. ಬ್ರೆಡ್ಗೆ ಜಾಮ್ ಹಾಕಿ ತಿಂದಿದ್ದು ಬೋರ್ ಆಗ್ಬಿಟ್ಟಿದೆಲ್ಲ, ಸೊ ಹಾಗಾಗಿ ಇವತ್ತು ಬ್ರೆಡ್ ಪಕೋಡ ಮಾಡ್ಕೊಡ್ತೀನಿ ಅಂತ ಅಂದರು. ಓಕೆ ಓಕೆ ಮಾಡ್ಕೊಡಿ ಅಂತ ಹೇಳಿದೆ. ಸೊ ರೆಡಿ ಆಗ್ತಿದೆ ಪಕೋಡ.
ನಾವೇನು ಯಾವಾಗಲೂ ಇದೇ ಥರ ಇರಲ್ಲ, ಜಗಳ ಆಡ್ತೀವಿ, ಒಂದಾಗ್ತೀವಿ. ಬಟ್ ಜಗಳ ಆಡಾದ್ಮೇಲೆ ಜಾಸ್ತಿ ಎಳಿಯಲ್ಲ, ಅಲ್ಲೇನೆ ಇಬ್ರು ಕಾಂಪ್ರೋ ಆಗ್ತೀವಿ. ಯಾರ್ದು ತಪ್ಪಿರುತ್ತೆ ಅಲ್ಲಿ ಸಾರಿ ಕೇಳಿದರೆ ಇಬ್ರು ಅಷ್ಟೇ ಅನ್ಯೋನ್ಯವಾಗಿರ್ಬೋದು. ಇದನ್ನು ನೀವು ಫಾಲೋ ಮಾಡಿ ನೋಡಿ ಮನೆಯಲ್ಲಿ.
ಸ್ನ್ಯಾಕ್ಸ್ ಜೊತೆಲಿ ಬಿಸಿ ಬಿಸಿ ಟೀ ಕುಡಿತಾ ಇದ್ರೆ ಮಸ್ತ್ ಮಜಾ ಇರುತ್ತೆ. ವೆದರ್ ನೋಡಿದ್ರೆ ಇವತ್ತು ತುಂಬಾನೇ ತುಂಬಾ ಚೆನ್ನಾಗಿದೆ. ಒಂದು ಸ್ವಲ್ಪನೂ ಬಿಸಿಲಿಲ್ಲ ಇವತ್ತು. ಆ್ಯಕ್ಚುಲಿ ಹೇಳ್ಕೋಬೇಕು ಅಂತ ಅಂದ್ರೆ, ಸಿ ನಿಮ್ಗೆ ಕಾಣಿಸ್ತೀನಿ ನೋಡಿ. ನೋಡಿ weather full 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 weather change ಇದೆ ಬೆಳಗ್ಗೆಯಿಂದನೂ. ಸೊ ಈ ವೆದರ್ಗೆ ಈ ಪಕೋಡ ಕಾಂಬಿನೇಷನ್ನು ತುಂಬಾನೇ ಚೆನ್ನಾಗಿದೆ. ಪಕೋಡ ರೆಡಿ ಆಗ್ತಿದೆ.
ಮನೆಯಲ್ಲಿ ಗಂಡ ಹೆಂಡತಿ ಇಬ್ಬರು ಚೆನ್ನಾಗಿತ್ತು ಅಂತ ಅಂದರೆ ಮನೆ ಚೆನ್ನಾಗಿರತ್ತೆ, ಮನ್ಸು ಚೆನ್ನಾಗಿರತ್ತೆ, ಯಾವುದೇ ರೀತಿ ಜಗಳ ಇರಲ್ಲ. ಹಾಗಾಗಿ ಮನೇಲಿ ಯಾವಾಗಲೂ ನಗ್ನಗ್ತಾ ಇರಿ. ಮತ್ತೆ ಸಿಗೋಣ. ಹರೇ ಕೃಷ್ಣ.